Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸೊ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಒಂದಿಷ್ಟು ರೆಸಿಪೀಸ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನೈಟ್ ಡಿನ್ನರ್ಗೆ ಏನು ರೆಸಿಪಿ ಮಾಡ್ತಾನೆ ಅದು ನಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನು ರೆಸಿಪಿ ಇರುತ್ತೆ, ಹಾಗೆ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಇವತ್ತು ನಾನು chicken biryani ಮಾಡ್ತಾ ಇದ್ದೀನಿ. ಸೊ ನಾನು ಯಾವ ರೀತಿ chicken biryani ಮಾಡ್ತೀನಿ, ಹಾಗೆ ಎಷ್ಟು ಈಸಿಯಾಗಿ ಕೂಡ ಇರುತ್ತೆ, ಜೊತೆಗೆ ಫಿಶ್ ಕೂಡ ಫ್ರೈ ಕೂಡ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನಾನು ಜೊತೆ ಶೇರ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆಯೇ ಸಪೋರ್ಟ್ ಕೂಡ ಮಾಡಿ. ಸೊ ಬನ್ನಿ, ಯಾವ ರೀತಿಯಾಗಿ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ರೆಸಿಪೀಸ್ನ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ.
ಈ ರೀತಿ ಚಿಕನ್ ರೆಸಿಪೀಸ್ ಆಗಿರ್ಬೋದು, chicken biryani ಆಗಿರ್ಬೋದು, ನೀವು ತುಂಬಾ ನೋಡಿರ್ತೀರ ಅಲ್ವಾ? ಹಾಗೆಯೇ ಅದರಲ್ಲಿ ತುಂಬ ವಿಧವಾಗಿ ಕೂಡ ಮಾಡಿರ್ತಾರೆ. ನಾನು ಕೂಡ ಸ್ವಲ್ಪ ಈಸಿಯಾಗಿ ಮಾಡ್ತಾಯಿದ್ದೀನಿ. ಸೊ ಒಂದಿಷ್ಟೆಲ್ಲ ಟ್ರಿಕ್ಕಿಯಾಗಿ ಕೂಡ ಇರುತ್ತೆ, ಹೇಗೆ ಮಾಡೋದು ಅನ್ನಿಸ್ತಿರತ್ತೆ. ಬಟ್ ನಾನು ಒಂದು ಮಾಡ್ತಾ ಇರೋಂಥ ಬಿರಿಯಾನಿ ತುಂಬಾ ಸಿಂಪಲ್ ಇರುತ್ತೆ ನೋಡಿ, ಆ ರೀತಿ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಫಸ್ಟಿಗೆ ನಾನು ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೆ. ತುಂಬಾ ಸ್ಲೈಸ್ ಆಗಿ ಸಣ್ಣ ಸಣ್ಣಗೆ ಒಂದು 4 ಈರುಳ್ಳಿನ ಫಸ್ಟು ಕಟ್ ಮಾಡಿ ಇಟ್ಕೊಂಡು ಅದನ್ನು ಇವಾಗ ಎಣ್ಣೆಯಲ್ಲಿ ಹಾಕಿಬಿಟ್ಟು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಬರಬೇಕು, ತುಂಬ ಕಲರ್ ಬಂದು ಹೊತ್ಕೊಂಡು ಹೋದರೆ ಅದು ಟೇಸ್ಟ್ ಹಾಳಾಗುತ್ತೆ. ಸ್ವಲ್ಪ ಈರುಳ್ಳಿನ ಈ ರೀತಿಯಾಗಿ ಸ್ವಲ್ಪ ಲೈಟಾಗಿ ರೆಡ್ಡಿಶ್ ಕಲರ್ ಬಂದರೆ ಸಾಕು. ಅಲ್ಲಿವರೆಗೂ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ನಾನು ಫ್ರೈ ಮಾಡಿಕೊಂಡೆ. ಹಾಗೆಯೇ ಅದ್ರ ಜೊತೆಗೇ ಇವತ್ತು ಹಸ್ಬೆಂಡು ಫಿಶ್ ಕೂಡ ತೊಗೊಂಡು ಬಂದಿದ್ದರು. ಸೊ ಇನ್ನು ಫಿಶನ್ನು ಸ್ವಲ್ಪ ಕೋಟ್ ಮಾಡಿಡೋಣ ಅಂತ ನಾನು ಮಾಮೂಲಿಯಾಗಿ ಹೇಗೆ ಮಾಡ್ತಾನೋ ಅದೇ ರೀತಿ ಮಾಡ್ತಾಯಿದ್ದೆ. ಬಟ್ ಇವತ್ತು ನಾನು ಇದರಲ್ಲಿ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಹಾಗೆ ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೆ. ಜೊತೆಗೆ ಇದಕ್ಕೆ ಡ್ರೈ ಮಸಾಲ ಅಂದರೆ ಖಾರ, ಉಪ್ಪು, ಅರಿಶಿಣ ಪುಡಿ, ಜೊತೆಗೆ ಚಿಕನ್ ಮಸಾಲ ಈ ರೀತಿಯಾಗಿ ಹಾಕ್ಕೊಂಡಿದ್ದೆ ನೋಡಿ. ಅದಕ್ಕೆ ಇದನ್ನ ತೋರಿಸ್ತಾ ಇದ್ದೆ. ಈ ರೀತಿಯಾಗಿ ಕೋಟ್ ಮಾಡಿ ಆಲ್ಮೋಸ್ಟು ಏನೋ ಕೋಟ್ ಮಾಡಲಿ, ಚಿಕನ್ ಆಗಲಿ ಫಿಶ್ ಆಗಲಿ ಏನನ್ನೋ ಮಾಡಿದರೂ ಕೂಡ ಒಂದು ತಾಸು ಅಥವಾ ಒಂದು ಅರ್ಧ ತಾಸಾದ್ರೂ ಇಡಬೇಕಾಗತ್ತೆ. ಅಂದರೆ ಅದು ಚೆನ್ನಾಗಿ ಎಣ್ಣೆಲೆಲ್ಲ ಹಾಕಿದಾಗ ಕೋಟೆಲ್ಲ ಕಿತ್ಕೊಳ್ಳೋದಿಲ್ಲ. ಇನ್ನು ಇಲ್ಲಿ ರೈಸ್ಗೆ ಇಟ್ಕೊಳ್ತಾ ಇದ್ದೆ. ಫಸ್ಟು ನಾನು ಒಂದು ಕಪ್ ರೈಸ್ ತೊಗೊತಾ ಇದ್ದರೆ ಒಂದು 4 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೆ. ಅಂದರೆ ಕುದಿ ಬರಬೇಕು. ಆವಾಗ ಒಂದಿಷ್ಟು ಡ್ರೈ ಮಸಾಲೆ ಅಂತ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೇನೆ ಜಾಯ್ಫಲ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಎಲೆ ಇರುತ್ತಲ್ವ, ಅದನ್ನ ಇವಾಗ ಹಾಕ್ಕೊಂಡ್ಬಿಟ್ಟು ನೀರು ಕುದೀತಾ ಇರುವಾಗ ರೈಸ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ನೆನೆಸ್ಕೊಂಡು ಅದನ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ಅಕ್ಕಿನ ನೆನೆ ಹಾಕಿ ಕೂಡ ಇಟ್ಕೊಳ್ಬೋದು, ಇಲ್ಲ ಆವಾಗಲೇ ತೊಳೆದ್ಬಿಟ್ಟು ಕೂಡ ಹಾಕ್ಕೊಳ್ಬೋದು. ಇನ್ನು ಅಕ್ಕಿ ಒಂದು 80% ಆದರೂ ಕುಕ್ ಆಗಲಿ, ಅಲ್ಲಿವರೆಗೂ ನಾನು ಕುದಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕುದಿಸ್ಕೊಂಡದನ್ನ ಸೋಸಿಟ್ಕೋಬೇಕು. ಇನ್ನು ಇಲ್ಲಿ ಚಿಕನ್ನ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ತೊಗೊಂಡು ಬಂದಿದ್ದರು. ಅದನ್ನ ತೊಳೆದಿಟ್ಕೊಂಡ್ಬಿಟ್ಟು ಇವಾಗ ಅದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆಯೇ ಇಲ್ಲಿ ಅರಿಶಿಣ ಪುಡಿ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು, ಚಿಕನ್ ಮಸಾಲ ಆಗಿರ್ಬೋದು, ಮನೆಯಲ್ಲಿ ನಾವು ಮಾಡಿಟ್ಕೊಂಡಿರ್ತೀವಲ್ಲ ಆ ಮಸಾಲಾನ ಹಾಕ್ಕೊಂಡು ತುಂಬ ಟೇಸ್ಟ್ ಬರುತ್ತೆ. ಸೊ ಇವನ್ನೆಲ್ಲ ಈಗ ಮಸಾಲಾನ ಹಾಕ್ಕೊಂಡು ಈಗ ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನೀವು ಮನೆಯಲ್ಲಿನೇ ಮಸಾಲ ಮಾಡ್ಕೊಂಡಿರ್ತ ಖಾರ ಅದನ್ನು ಕೂಡ ಹಾಕ್ಕೊಳ್ಬೋದು. ಸಿಂಪಲಾಗಿ ಹಾಕ್ತಾಯಿದ್ದೀನಿ, ತುಂಬ ಮಸಾಲೆನ ಹಾಕ್ತಾಯಿಲ್ಲ. ಹಾಗೆಯೇ ಕುಟ್ಟಿಟ್ಟುಕೊಂಡಿರುವಂಥ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ, ಅಥವಾ ರೆಡಿ ಇರುವಂಥ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ಕೊಳ್ಬೋದು. ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಜೊತೆಗೆ ನಾನು ಹೋಲ್ ಸ್ಪೈಸಸ್ ಏನಿರುತ್ತಲ್ವ, ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ ಕಾಳು, ಜಾಯ್ಫಲು, ಇದನ್ನೆಲ್ಲ ಸ್ವಲ್ಪ ತರಿತರಿಯಾಗಿ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದೆಲ್ಲ ಈರುಳ್ಳಿ ಇವಾಗ ಅದನ್ನ ಅರ್ಧ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಹಾಕ್ಕೊಳ್ತಾ ಇಲ್ಲ. ಇದಿಷ್ಟನ್ನು ಎಲ್ಲನೂ ಹಾಕ್ಕೊಂಡು ನಂತರ ಇವಾಗ ಇಲ್ಲಿ ಮೊಸರು ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನು, ಗಟ್ಟಿ ಮೊಸರು, ಹಾಗೆಯೇ ಇದು ಹುಳಿ ಇರಬಾರ್ದು, ಆ ರೀತಿಯಾದ ಮೊಸರನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಅದನ್ನ ಸ್ವಲ್ಪ ಬೀಟ್ ಮಾಡಬೇಕು. ಮೊಸರನ್ನು ತೆಳುವಾಗಿ ಮಾಡಿಕೊಂಡು ಈಗ ಎಲ್ಲವನ್ನು ಒನ್ ಟೈಮ್ ಕೋಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಒನ್ ಟೈಮ್ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ, ಟೇಸ್ಟು ಅಷ್ಟು ಚೆನ್ನಾಗಿರತ್ತೆ. ಇನ್ನು ಒಂದು ಸೈಡ್ ನಾನು ಫಿಶ್ ಕೂಡ ತೊಗೊಂಬಂದಿರಲ್ಲ, ಹಸ್ಬೆಂಡ್ಗೆ ಸಾಂಬಾರು ಕೂಡ ಮಾಡ್ತಾಯಿದ್ದೆ. ಅವರಿಗೆ ಫಿಶ್ ಸಾಂಬಾರು ಇಷ್ಟ ಆಗತ್ತೆ, ಹಾಗಾಗಿ ಅವರಿಗೆ ಸಾಂಬಾರು ಮಾಡ್ತಾಯಿದ್ದೆ ಒಂದು ಸೈಡು. ಇನ್ನು ಫಿಶ್ ಕೂಡ ಫ್ರೈ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಜೊತೆಗೆ ಇನ್ನು ನಾನು ಮಾಡ್ತಾಯಿರೋದು ಕುಕ್ಕರ್ನಲ್ಲಿನೇ, ಹಾಗಾಗಿ ಕುಕ್ಕರ್ನಲ್ಲಿ ಮಾಡಿದ್ರಾಯಿತು ಅಂತ ಹೇಳಿ ಇವಾಗ ಏನು ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಎಣ್ಣೆನ, ಅದು ಎಣ್ಣೆನ ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕೊಂಬಿಟ್ಟು ಇವಾಗ ಚಿಕನ್ ಫಸ್ಟು ಚೆನ್ನಾಗಿ ಎಲ್ಲವೂ ಕುದಿಬೇಕಾಗತ್ತೆ. ಹಾಗಾಗಿ ಅದನ್ನು ಮ್ಯಾರಿನೇಟ್ ಮಾಡು ಒಂದು ಅರ್ಧ ತಾಸಷ್ಟೇ ಇಟ್ಕೊಂಡಿದ್ದೆ, ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನಿಮಗೆ ಟೈಮ್ ಇತ್ತು ಅಂದರೆ ಆಲ್ಮೋಸ್ಟ್ ಅರ್ಧ ತಾಸಿಗಿಂತ ಅಥವಾ 1 ತಾಸು 2 ತಾಸಾದರೂ ಇಟ್ಟುಬಿಟ್ಟು ನಂತರ ಇದನ್ನ ಬೇಯಿಸ್ಕೊಂಡ್ರು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಸಾಲೆ ಉಳಿತಲ್ಲ ಅದನ್ನು ಕೂಡ ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಕುಕ್ಕರ್ನಲ್ಲಿ ಎಣ್ಣೆ ಅಷ್ಟೇ ಹಾಕಿದ್ದೀನಿ, ಮತ್ತೇನೂ ಹಾಕ್ತಾಯಿಲ್ಲ. ಸ್ವಲ್ಪ ಇಷ್ಟೇ, ಇದು ಆಲ್ಮೋಸ್ಟ್ ನೀರು ಕೂಡ ಬಿಡುತ್ತೆ. ಹಾಗಾಗಿ ನಾನನ್ನು ಒಂದು 10ರಿಂದ 15 ನಿಮಿಷ ಇದೇ ರೀತಿಯಾಗಿ ಇಲ್ಲಿ ನಾನು ಕುದಿಲಿಕ್ಕೆ ಬಿಡ್ತಾನೆ. ಅಂದರೆ ಇದು ಚೆನ್ನಾಗಿ ಬೆಂದ್ಕೊಳ್ಳಿ ಅಂತ ಹೇಳಿ ಬೆಂದ್ಕೊಳ್ಳಿಕ್ಕೆ ಬಿಡ್ತಾಯಿದ್ದೀನಿ. ತುಂಬಾ ಸಿಂಪಲ್ ಇದ್ದರೂ ಕೂಡ ರುಚಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿಯಾಗಿ ನಾನು chicken biryani ಮಾಡ್ತಾ ಇರೋದು. ಸೊ ನೀವು ಯಾರಾದರೂ ಈ ರೀತಿ ಮಾಡಿದರೆ ಹೇಳಿ, ಕಮೆಂಟ್ ಕೂಡ ಮಾಡಿ. ಸೊ ಇನ್ನು ಇದನ್ನ ಇಷ್ಟನ್ನು ಬಿಟ್ಬಿಟ್ಟು ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಳ್ತಾ ಇದ್ದೆ. ಯಾಕೋ ನಮ್ಮ ಧೃತಿ ಸ್ವಲ್ಪ ಹಠ ಮಾಡ್ತಾಯಿದ್ಲು ಇವತ್ತು, ಕೂತ್ಕೊಂಡು ನನಗೆ ಅಳ್ತಾ ಇದ್ಲು, ಏನು ಮಾಡ್ತಾಯಿದ್ಯಾ ತೋರಿಸು ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳನ್ನ ಇಲ್ಲೇ ನನ್ನ ಪಕ್ಕಕ್ಕೆ ಚೇರ್ ಹಾಕಿ ಕುಂದಿಸ್ಬಿಟ್ಟಿದ್ದೆ.
ಇನ್ನು ಒಂದು ಸೈಡು ಫ್ರೈ ಕೂಡ ಮಾಡ್ತಾಯಿದ್ದೆ ಅಲ್ವಾ, ಹಾಗಾಗಿ ಇದನ್ನು ಕೂಡ ಜಸ್ಟ್ ತೋರಿಸ್ದೆ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹಾಕಿದ್ದೆ ಯಾವ ರೀತಿ ತವಾ ಫ್ರೈ ಮಾಡಿದ್ದೆ ಅಂತ. ಅದೇ ರೀತಿಯಾಗಿ ಕೋಟ್ ಮಾಡಿ ಇಟ್ಕೊಂಡ್ಬಿಟ್ಟು ಇವಾಗ ಫ್ರೈ ಮಾಡ್ಕೊಳ್ತಾಯಿದ್ದೆ ನೋಡಿ. ಒಟ್ಟು ಸೈಡ್ಸ್ ಎಲ್ಲ ಬಿಟ್ಕೊಳ್ಳೋದಿಲ್ಲ, ಅಂದರೆ ನಾವು ಫ್ರೈ ಮಾಡೋಕ್ಕಿಂತ ಮುಂಚೆ ಒಂದು ತಾಸಾದ್ರೂ ನೆನೆಸಿಟ್ಕೊಂಡು ಈ ರೀತಿ ಮಾಡ್ಕೊಂಡಿರ್ತೇವಲ್ಲ, ಹಾಗಾಗಿ ಅದು ಕೋಟ್ ಬಿಡೋಲ್ಲ, ತುಂಬ ಚೆನ್ನಾಗಿ ಫ್ರೈ ಕೂಡ ಬರುತ್ತೆ. ಇನ್ನು ಇಲ್ಲಿ ಚಿಕನ್ ಕೂಡ ಚೆನ್ನಾಗಿ ಬೆಂದಿತ್ತು, ಅದನ್ನ ಇನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಗ್ರೇವಿ ಎಲ್ಲವನ್ನು. ಇನ್ನು ಸ್ವಲ್ಪಷ್ಟು ಗ್ರೇವಿ ಕೆಳಗಡೆ ಬಿಟ್ಟು ಇದಕ್ಕೆ ಒಂದು ಸ್ವಲ್ಪಷ್ಟು ಚಿಕನ್ ಪೀಸಸ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನು ಲೇಯರಿಂಗ್ನ ನಾನು ಇಲ್ಲಿ ಮಾಡ್ಕೊಳ್ತಾ ಇರೋದು ನೋಡಿ. ರೈಸ್ ಕೂಡ ಒಂದು 80% ಬೆಂದಿತ್ತು, ಅದನ್ನು ಕೂಡ ಇವಾಗ ನೀರೆಲ್ಲ ತೆಗೆದ್ಬಿಟ್ಟು, ಅಂದರೆ ಏನು ಅಕ್ಕಿ ಬಸಿಯೋದಂತಲ್ಲ ಆ ರೀತಿ ಬಸಿದು ಇಟ್ಕೊಂಡಿದ್ದೆ. ಇನ್ನು ನನಗೆ ಅರ್ಧದಷ್ಟು ರೈಸನ್ನು ಇಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಒಂದು ಲೇಯರ್ಗೆ ಕೆಳಗಡೆ ಚಿಕನು ಮತ್ತು ಗ್ರೇವಿನ ಹಾಕ್ಕೊಳ್ಬೇಕು. ನಂತರ ಮೇಲ್ಗಡೆ ಈ ರೀತಿಯಾಗಿ ಒಂದು ಲೇಯರ್ಗೆ ನೀವು ಎಷ್ಟು ಲೇಯರ್ ಮಾಡ್ಕೊತೀರಾ ಅದು ನಿಮ್ಮ ಮೇಲೆ ಡಿಪೆಂಡ್, 1 2 3 ಈ ರೀತಿ ಲೇಯರ್ಸ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ನಾನಿಲ್ಲಿ ಸಫ್ರಾನ್ ಆಗಿರ್ಬೋದು, ಕಲರಿಂಗ್ ಆಗಿರ್ಬೋದು ಏನನ್ನು ಯೂಸ್ ಮಾಡ್ತಾ ಇಲ್ಲ. ಹಾಗೆಯೇ ಇದೇ ಗ್ರೇವಿಯಿಂದ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇನ್ನು ಫ್ರೈ ಮಾಡಿರುವಂಥ ಆನಿಯನ್ ಈರುಳ್ಳಿನೆಲ್ಲನೂ ಸ್ವಲ್ಪ ಅರ್ಧದಷ್ಟು ಹಾಕ್ಕೊಂಡು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಬಿಟ್ಟು ಮೇಲ್ಗಡೆ ಇವಾಗ ಚಿಕನ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ದಿತ್ತಲ್ವ ಅದು, ಇದು ಚಿಕನ್ ಕೂಡ ಆಲ್ಮೋಸ್ಟ್ ಎಲ್ಲವೂ ಚೆನ್ನಾಗಿ ಬೆಂದಿರಬೇಕು. ಆವಾಗಲೇ ತೆಗೆದುಬಿಟ್ಟು ಈ ರೀತಿಗೆ ಮಾಡ್ಕೊಳ್ಳಿ. ಸೊ ಈಗ ಚಿಕನ್ದು ಗ್ರೇವಿ ಇರುತ್ತಲ್ಲ ಅದನ್ನ ಹಾಕ್ಕೊಂಡು ಸೈಡ್ ಸೈಡ್ಸ್ ಎಲ್ಲ ಚಿಕನ್ನ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಒಂದು ಪೀಸ್ನ ಈ ರೀತಿಯಾಗಿ ಹಾಕ್ಕೊಂಡು ನಂತರ ಮತ್ತೆ ಮತ್ತೊಂದು ಲೇಯರ್ನ ಇಲ್ಲಿ ಮಾಡ್ತಾ ಇರೋದು. ಸೊ ಲೇಯರ್ ಮಾಡೋ ಟೈಮಲ್ಲಿ ರೈಸ್ನ ಫುಲ್ ಎಲ್ಲ ಕಡೆ ಹರಡ್ಬಿಟ್ಟು ಈ ರೀತಿಯಾಗಿ ಲೇಯರ್ನ ಮಾಡ್ಕೊಳ್ಳಿ. ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ಆಯಿತು ಇದು ಬಿರಿಯಾನಿ, ಅಷ್ಟೇ ಚೆನ್ನಾಗಿ ಕೂಡ ಬರುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ಇಲ್ಲ ನಂಗೆ ಅಷ್ಟೊಂದು ನೀಟಾಗಿ ಕಾಣ್ತಾ ಇಲ್ಲ ಅಂದರೂ ಬಟ್ ನಾ ಹೇಳೋದು ಕರೆಕ್ಟಾಗಿ ಇರುತ್ತೆ, ನೋಡ್ಕೊಳ್ಳಿ. ಸೊ ಇನ್ನು ಒಂದು ಲೇಯರ್ ಆತಲ್ವ, ಮತ್ತೆ ರೈಸ್ ಹಾಕಿಬಿಟ್ಟು ಮತ್ತು ಸ್ವಲ್ಪ ಗ್ರೇವಿನೆಲ್ಲ ರೌಂಡಾಗಿ ಹಾಕಿಬಿಟ್ಟು ಮತ್ತು ಒಂದೊಂದು ಪೀಸು ಚಿಕನ್ನ ಅಲ್ಲಲ್ಲಿ ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಮತ್ತೆ ಒಂದು ಲೇಯರ್ ಇವಾಗ ಆಯಿತು. ನಂತರ ಈಗ ಉಳಿದಿರೋಂಥ ಸ್ವಲ್ಪ ರೈಸ್ ಉಳಿದಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಲೇಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಈಗ ಚಿಕನ್ನ ಈ ರೀತಿಯಾಗಿ ಹಾಕ್ಕೊಳ್ತೀನಿ. ನಾವು ಹೊರಗಡೆ ಎಲ್ಲ chicken biryani ತಿಂದಿರ್ತೀವಲ್ವ, ಅದಕ್ಕಿಂತಲೂ ಮನೆಯಲ್ಲಿ ಮಾಡಿದ್ದು ತುಂಬ ಟೇಸ್ಟಿಯಾಗಿ ಹೈಜಿನಿಕ್ಕಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಸೊ ಇನ್ನು ರೈಸ್ನ ಈ ರೀತಿಯಾಗಿ ಲೇಯರ್ನ ಮಾಡಿಕೊಂಡೆ. ರೈಸ್ನ ಲೇಯರ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಚಿಕನ್ನು ಹಾಗೆ ಗ್ರೇವಿನ ಉಳಿಸ್ಕೊಂಡಿದ್ದೆ. ಈ ರೀತಿ ಮೇಲೆ ಕೂಡ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ. ಸೊ ಇದನ್ನ ಎಲ್ಲವೂ ಇವಾಗ ಲಾಸ್ಟ್ ಫುಲ್ಲು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸೊ ಈ ರೀತಿಯಾಗಿ ಎಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಇನ್ನು ನಾನು ಈರುಳ್ಳಿ ಕೂಡ ಎಲ್ಲ ಇಟ್ಕೊಂಡಿದ್ದಲ್ವ, ಅದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಗೋಡಂಬಿ ಮತ್ತು ದ್ರಾಕ್ಷಿನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ಳಿ, ಅದು ಕೂಡ ತುಂಬ ಟೇಸ್ಟ್ ಬರುತ್ತೆ. ನಾನು ಅದನ್ನ ಮಿಸ್ ಮಾಡದೆ ಹಾಕ್ಕೊಳ್ಳೋದು. ಇನ್ನು ಮೇಲುಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಹಾಕಿ ಹಾಗೆಯೇ ಈರುಳ್ಳಿನೆಲ್ಲನೂ ಹಾಕ್ಕೊಂಡಿದ್ದೀನಿ. ಫುಲ್ ಎಲ್ಲವನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಸ್ವಲ್ಪ ರುಚಿ ಚೆನ್ನಾಗಿ ಬರಲಿ ಟೇಸ್ಟ್ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಟೇಸ್ಟು ಚೆನ್ನಾಗಿ ಬರುತ್ತೆ, ಘಮ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ ಹಾಕಿಬಿಟ್ಟು ಒಂದು 10 ನಿಮಿಷ ಸಿಮ್ಮರಲ್ಲಿ ಅಷ್ಟೇ ಇಟ್ಕೊಳ್ತಾ ಇದ್ದೀನಿ. ಫುಲ್ ಇಟ್ಟು ಕ್ಲೋಸ್ ಮಾಡಿ ಇಡ್ತಾ ಇಲ್ಲ ನಾನು. ಇವಾಗ ಈ ರೀತಿಯಾಗಿ ಚಿಕನ್ ಬಂದಿದೆ ನೋಡಿ, ಇಷ್ಟು ಚೆನ್ನಾಗಿ ಬಂದಿರುತ್ತೆ, ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರ್ತಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನು ನಾನು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸರ್ವ್ ಮಾಡ್ತಾಯಿದ್ದೆ. ತುಂಬ ರುಚಿಯಾಗಿ ಬಂದಿತ್ತು. ಹಾಗೆಯೇ ಕ್ವಿಕ್ಕಾಗಿ ಕೂಡ ನಾವು ಮಾಡ್ಕೊಳ್ಬೋದು, ಅಷ್ಟೊಂದು ಟೈಮ್ ಕೂಡ ಹಿಡಿಯೋದಿಲ್ಲ, ಸಿಂಪಲ್ಲಾಗಿರುತ್ತೆ, ರುಚಿ ಮಾತ್ರ ಅಲ್ಟಿಮೇಟ್ ಸಖತ್ತಾಗಿಯೇ ಇರುತ್ತೆ. ಹಾಗಾಗಿ ನಾನು fish fry ಕೂಡ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಕೂಡ ರೆಡಿಯಾಗಿತ್ತು ನೋಡಿ. ಇವತ್ತಿಂದ ರೆಸಿಪಿ ಈ ರೀತಿಯಾಗಿತ್ತು. ಮತ್ತು ನೆಕ್ಸ್ಟ್ ಸಿಗ್ತೀನಿ. Okay, thank you, bye.